ನಿಜವಾಗ್ಲು? ಹ್ಞೂ, ನಾಳೆ ಸಿಗೋಣ ಆಯ್ತು.
ಏನ್ ಮಗ ಇಷ್ಟೊಂದು ಖುಷಿಯಾಗಿದ್ಯಾ?
ನಮ್ಮ ಹುಡುಗಿ ಲವ್ ಮಾಡಕ್ ಒಪ್ಕೊಬಿಟ್ಟ ಮಗ.
ಹೌದಾ? ಬಾ, ಇದೇ ಖುಷಿ ಟೀ ಸಿಗರೇಟ್ ಹೇಳು. ಆದ್ರೂ ಸಿಕ್ಕಾಪಟ್ಟೆ ಚಳಿ ಇಲ್ಲ ಮಗ.
ಏ ಹೂ ಮಗ, ಫುಲ್ ಚಳಿ.
ಕಡೆ ಹೆಂಗಾದ್ರೆ ಒಂದು ಟೀ ಸಿಗರೇಟ್ ಹೊಡೆದ.
ಬಾ.
ಮಗ ಅಲ್ಲಿ ನಿಲ್ಸು ಮಗ, ಟೀ ಸಖತ್ತಾಗಿ ಮಾಡ್ತಾರೆ.
ಮಗ, ನೀ ಸಿಗರೇಟ್ಗೋಸ್ಕರ ಹೇಳ್ತಿದ್ದೆ, ಬೆಳಗ್ಗೆಯಿಂದ ಏಳು ಸಲ ಸೇದಿದೆ, ಬೇಡ ಸುಮ್ಮನೆ ಬಾ.
ಇಲ್ಲ ಮಗ, ಟೀ ಸಖತ್ತಾಗಿ ಮಾಡ್ತಾನೆ, ನಿಲ್ಸು ಮಗ, ನಿಲ್ಸು ಮಗ, ಅಲ್ಲಿ ನಿಲ್ಸು ಮಗ.
ಏ ಇರು ಮಗ, ಆಯ್ತು ನಿಲ್ಲಿಸ್ತೀನಿ.
ಜಾಸ್ತಿ ಸ್ಮೋಕ್ ಮಾಡ್ತೀರಾ? ನಿಮಗೆ ಕ್ಯಾನ್ಸರ್ ಆಗಿದೆ.
ಅಲ್ಲ ಮಗ, ನೀ ಸಿಗರೇಟ್ ಸೇತಿದ, ನಾ ಬರೀ ಟೀ ಕುಡಿತಿದ್ದಿ, ನಂಗೆ ಹೆಂಗ್ ಕ್ಯಾನ್ಸರ್ ಬಂತು?
ಡಾಕ್ಟರ್ ಹೇಳದ್ಮೇಲೆ ನಾನು ಸರ್ಚ್ ಮಾಡಿ ನೋಡ್ದೆ ಮಗ, ಸಿಗರೇಟ್ ಸೇಯ್ದೇನೆ ಜೊತೆಲಿರೋರು ಇಪ್ಪತ್ನಾಲ್ಕು ಪರ್ಸೆಂಟ್ ಜನ ಸಾಯ್ತಾರಂತೆ.
ನಾ ಸತ್ತೋದಿನ ಹಂಗಾದ್ರ?
ಏ, ಹಂಗೆಲ್ಲ ಹೇಳ್ಬೇಡ ಮಗ, ನಂಗೆ ಬೇಜಾರಾಯ್ತದೆ. ಬಾ, ಒಂದ್ ಟೀ ಸಿಗರೇಟ್ ಹೊಡೆವ.
ಅಯ್ಯೋ ಸುಡಿಕ, ನನ್ ಜೀವನ ಹಾಳು ಮಾಡ್ದಲ್ದೆ ತಿರ್ಗಾ ಸಿಗರೇಟ್ ಸೇಕತ್ತ. ಇಂಥವ್ರಿಂದ ನೀವು ಹುಷಾರಾಗಿರಿ.